D D super ನ್ಯೂಸ್ಗೆ ಸ್ವಾಗತ. ಚಡಚಣ ತಾಲೂಕಿನ ಸುಕ್ಷೇತ್ರ ಇಂಚಗೇರಿಯ ಶ್ರೀ ಸದ್ಗುರು ಮಾಧವಾನಂದ ಪ್ರಭುಗಳ ದೇವಸ್ಥಾನದ ಲೋಕಾರ್ಪಣೆ ಹಾಗೂ ಕಳಸಾರೋಹಣ ಮತ್ತು ಸಂಗೊಳ್ಳಿ ರಾಯಣ್ಣರ ಮೂರ್ತಿ ಲೋಕಾರ್ಪಣೆ ಕಾರ್ಯಕ್ರಮ ಇಂದು ದಿನಾಂಕ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರವಿವಾರದಂದು ಹಮ್ಮಿಕೊಳ್ಳಲಾಗಿತ್ತು. ದಿವ್ಯ ಸಾನ್ನಿಧ್ಯವನ್ನು ಸದ್ಗುರು ಸಮರ್ಥ ರೇವಣಸಿದ್ದೇಶ್ವರ ಮಹಾರಾಜರು ವಹಿಸಿಕೊಂಡಿದ್ದರು. ಈ ಅವಧಿಯಲ್ಲಿ ಭಾರೀ ಪೊಲೀಸ್ ಬಂದೋಬಸ್ತಿನೊಂದಿಗೆ ಕಳಸ ಹೊತ್ತ ಮಾ ಮಾಧವರಥ, ವಿವಿಧ ಕಲಾ ವಾದ್ಯಗಳು, ಕುಂಭಮೇಳ, ಡೋಲ್ ತಾಶ, ಗೊಂಬೆ ಕುಣಿತ, ಡೋಳು ಕುಣಿತ, ಹಲಗೆ, ಕರಡಿ ಇನ್ನೂ ಹಲವಾರು ಕಲಾ ವಾದ್ಯಗಳಿಂದ ಭವ್ಯ ಮೆರವಣಿಗೆಯು ಹೊರ್ತಿ ರಸ್ತೆ ಬಸವೇಶ್ವರ ವೃತ್ತದಿಂದ ಮಾಧವಾನಂದ ಸರ್ಕಲ್ ಮಾರ್ಗವಾಗಿ ರಾಯಣ್ಣರ ಸರ್ಕಲ್ ತಲುಪಿ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಲೋಕಾರ್ಪಣೆ ಮಾಡಿದ ನಂತರ ಮೆರ ಮೆರವಣಿಗೆ ಶ್ರೀಮಠಕ್ಕೆ ತಲುಪಿತು. ನಂತರ ಸತ್ಕಾರ ಸಮಾರಂಭ ಜರುಗಿತು. ಆನಂತರ ಬಂದ ಭಕ್ತರಿಗೆ ಅನ್ನ ಸಂತರ್ಪಣೆ ಜರುಗಿತು. ರಾತ್ರಿ ಜಾಗರಣೆ ನಿಮಿತ್ತ ವಿವಿಧ ಗ್ರಾಮಗಳ ಭಜನೆ ಕಾರ್ಯಕ್ರಮ ಜರುಗಿತು. ನಂತರ ಪುಷ್ಪವೃಷ್ಟಿಯೊಂದಿಗೆ ಮುಕ್ತಾಯಗೊಳಿಸಿದರು. ಈ ಸಮಾರಂಭಕ್ಕೆ ಆಗಮಿಸಿದ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಲಕ್ಷ್ಮಣ ಸವದಿಯವರು, ಎಂ ಬಿ ಪಾಟೀಲ್ ಒಳಗೊಂಡಂತೆ ರಾಜ್ಯದ ಇನ್ನೂ ಅನೇಕ ಶಾಸಕರು ಹಾಜರಿದ್ದರು. ವರದಿ Rao Sab Sarikar, D D Super News, Belagavi. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಂ ಮಾಧವ.